ಹಾಂ, ಹೆಂಗಿದೆ ಬ್ರೋ?
ಛಾಯಾ ಸಿನಿಮಾ ತುಂಬ ಚೆನ್ನಾಗಿದೆ.
Okay.
Second half ನೋಡ್ಬೋದು. ಆಮೇಲೆ ಕೆಲವೊಂದಿಷ್ಟು ಸೀನ್ಸ್ಗಳಲ್ಲಿ ಆನಂದ sir same Appu sir ಥರನೇ ಕಾಣ್ತಾರೆ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ನಮ್ಮ ಕನ್ನಡಿಗರ ಆ, ಮನೆ ಮನಸ್ಸಲ್ಲಿ ಆ, ಸದಾ ಹಚ್ಚ ಹಸಿರಾಗಿದ್ದಾರೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ನೋಡ್ಬೋದು. ಅಪ್ಪು ಸರ್ ಫ್ಯಾನ್ಸ್ ಅಂತೂ ನೋ- ಆ, ನೋಡಿ ಇನ್ನೊಂದು ಸ್ವಲ್ಪ ಸಿನಿಮಾನ ಪುಷ್ ಮಾಡಿ. ಕನ್ನಡಿಗರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಮಾಡಿದ್ದಾರೆ ಬ್ರೋ? ಓಕೆ.
ಸೇಮ್ ಕೆಲವೊಂದಿಷ್ಟು ಸೀನ್ಸ್ಗಳೆಲ್ಲ ಅಪ್ಪು ಸರ್ ಥರನೇ ಅನಿಸ್ತಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ನೋಡಿ.
ಹ್ಞೂ ಹ್ಞೂ ಓಕೆ, ಏನು ಇಷ್ಟ ಆಯಿತು ಬ್ರೋ?
ಸೆಕೆಂಡ್ ಹಾಫ್ ಇಷ್ಟ ಆಯಿತು. ಸೆಕೆಂಡ್ ಹಾಫಲ್ಲಿ ಕೆಲವೊಂದಿಷ್ಟು ಟ್ವಿಸ್ಟ್ಗಳು ಬರ್ತವೆ, ತುಂಬ ಚೆನ್ನಾಗಿದೆ ನೋಡಿ.
ಸೆಕ್ ಓಕೆ, thank you. ಒಂದು ನಿಮಿಷ, ಹೆಂಗಿದೆ ಬ್ರೋ?
ಹೀರೋ ನೋಡೋಕ್ಕೆ ತುಂಬ ಅಪ್ಪು ಬಾಸ್ ಥರನೇ ಕಾಣಿಸ್ತಾರೆ, ತುಂಬ ಚೆನ್ನಾಗಿದ್ದಾರೆ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಸ್ವಲ್ಪ ಹಾರರ್ ಥರ, ಲವ್ ಸ್ಟೋರಿ ಥರ, ಅರ್ಥನೇ ಆಗಿಲ್ಲ ಲಾಸ್ಟ್ವರೆಗೂ ನೋಡೋವರೆಗೂ ಏನಿದೆ ಸ್ಟೋರಿ ಅಂತ. ತುಂಬ ಚೆನ್ನಾಗಿದೆ.
ಓಕೆ, ಅಪ್ಪು ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ ಅವರು ಜೂನಿಯರ್ ಅಪ್ಪು ಥರ ಹೆಂಗೆ ಹೆಂಗೆ ಅನ್ಸುತ್ತೆ?
ಹೌದು, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು.
ಓಕೆ, ಏನು ಇಷ್ಟ ಆಯಿತು ಮ್ಯಾಮ್ ಅದರಲ್ಲಿ? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಸ್ವಲ್ಪ ಹಾರರ್ ಥರ ಇತ್ತಲ್ಲ, ಅದು ಇಷ್ಟ ಆಯಿತು. ಲಾಸ್ಟು ಟ್ವಿಸ್ಟ್ ಥರ ಕೊಟ್ಟು ಲಾಸ್ಟ್ ಒಂದೇ ಸಲ ಕತೆ ಥರ ಹೇಳಿದ್ರಲ್ಲ, ಅದು ತುಂಬ ಚೆನ್ನಾಗಿದೆ.
ಓಕೆ okay, thank you.
ಮೂವಿ ಸೂಪರ್ ಆಗಿದೆ.
Movie super ಆಗಿತ್ತು. ಪುನೀತ್ ರಾಜ್ಕುಮಾರ್ದ ಮೂವಿ, ನಾವು ಅವ್ರ ಫ್ಯಾನೇ, ಹಂಗಾಗಿ ಇವ್ರು ನೋಡ್ಬಿಟ್ಟು ಜೂನಿಯರ್ ಇದ್ದಾರೆ ಅಂತ ನೋಡಕ್ ಬಂದ.
ಹ್ಞೂ ಹ್ಞೂ ಓಕೆ,
ಚೆನ್ನಾಗಿತ್ತು. ಆದರೆ ಆರ್ ಆರ್ ಆಗಿತ್ತಲ್ಲ, ಹಂಗಾಗಿ ಚೆನ್ನಾಗಿತ್ತು. ಫ್ರೆಂಡ್ಸ್
ಏನು ಮೆಸೇಜ್ ಹೇಳಿದ್ದಾರೆ ಸರ್?
ಅಂದರೆ ಫ್ರೆಂಡ್ಸ್ಗಳ್ನ ಯಾರನ್ನೂ ಜಾಸ್ತಿ ನಂಬಾರ್ದು ಅಂತ.
ಹ್ಞೂ ಹ್ಞೂ ಓಕೆ ಓಕೆ, ಏನು
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಇಷ್ಟ?
ಫೈಟಿಂಗ್ ಸೀನ್ ಇಷ್ಟ ಆಯಿತು ಆ್ಯಂಡ್ ಡ್ಯಾನ್ಸು, ಸಾಂಗ್ಸು ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಓಕೆ, ಜೂನಿಯರ್ ಅಪ್ಪು ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಏನು ಅನ್ಸುತ್ತೆ?
ಒಂದು ಅರ್ಥ. ಹಾಂ ಹೌದು, ಅವರು ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಅಪ್ಪು ಸರ್ ಥರನೇ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ, ಯಾವ ಮೆಸೇಜ್ ಹೇಳಿದ್ದಾರೆ ಮ್ಯಾಮ್? ಮೆಸೇಜ್ ಏನು ಮೆಸೇಜ್?
ಸಿನಿಮಾದಲ್ಲಿ ಏನು ಮೆಸೇಜ್ ಇದೆ?
ಅಂದರೆ ಒಂದು ಹೆಣ್ಣಿಗೆ ಎಷ್ಟು ನೋವು ಕೊಡ್ತಾರೆ, ಬಟ್ ಅದಕ್ಕೆ ಒಂದು ನ್ಯಾಯ ಅಂತ ಸಿಗಲೇಬೇಕು, ಒಂದು ಜಸ್ಟಿಸ್ ಅನ್ನೋದು ಸಿಗಲೇಬೇಕು. ಅದು ಈ ಮೂವಿಯಲ್ಲಿ ಇದೆ. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
Okay, thank you.
Okay, thank you.
ಹೆಂಗಿದೆ ಮೂವಿ?
ಮೂವಿ ಚೆನ್ನಾಗಿದೆ.
ಓಕೆ, ಜೂನಿಯರ್ ಅಪ್ಪು ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಹೇಗೆ ಅನಿಸುತ್ತೆ?
ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ, ಓಕೆ, ಏನು ಇಷ್ಟ ಆಯಿತು ಮ್ಯಾಮ್?
ಅಲ್ಲ, ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕನ್ನೋದೊಂದು ಇಷ್ಟ ಆಯಿತು, ಚೆನ್ನಾಗಿದೆ ಸರ್.
ಹಾಂ, ಓಕೆ, thank you.
ಮತ್ತೆ ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತಾ?
ಹಾಂ, ಚೆನ್ನಾಗಿದೆ. ಪುನೀತ್ ರಾಜ್ಕುಮಾರ್ ಥರನೇ ಇದ್ದಾರಲ್ವ, ಅದಕ್ಕೆ ಚೆನ್ನಾಗಿದೆ.
ಓಕೆ.